ಈ ಜನಿವಾರದ ವಿಚಾರದಲ್ಲಿ ಇಲ್ಲಿ ಎಲ್ಲೂ ಕಾನೂನಿಲ್ಲ, ಎಲ್ಲೂ ನಿಯಮಗಳಿಲ್ಲ, ಜನಿವಾರ ಹಾಕಬಾರ್ದು ಅನ್ನುವಂಥದ್ದನ್ನು ಎಲ್ಲೂ ಇಲ್ಲ. ಇಂಥವ್ರಿಗೆ ಹೇಳೋದು, ಇಂಥ ಅಧಿಕಾರಿಗಳಿಗೆ ಅಯೋಗ್ಯರು ಅಂತ ಹೇಳೋದು. ಬಹುಶಃ ಆ ಅಧಿಕಾರಿ ಯಾರು ಆ ಮಗು ಜನಿವಾರ ಕಟ್ ಮಾಡಿ ಏನು ಕೆಲಸ ಕೊಟ್ಟಿದ್ದಾನೆ, ಇವನು ಎಲ್ಲೋ ದುಡ್ಡು ಕೊಟ್ಟು ಇವನು ಸರ್ಟಿಫಿಕೇಟ್ಗಳು ತೊಗೊಂಡು ಬಂದಿರತಕ್ಕಂಥವನು ಅಂತ ಹೇಳ್ಬೇಕಾಗ್ತದೆ. ಇವನು ಕರೆಕ್ಟಾಗಿ ಶಾಲಾ ಕಾಲೇಜಿನಲ್ಲಿ ವಿದ್ಯೆಯನ್ನು ಕಲಿತು ಇವನು ಸರ್ಟಿಫಿಕೇಟ್ ತೊಗೊಂಡಿರೋನಲ್ಲ. ಇವನು ಹಾಗೆ ಸರ್ಟಿಫಿಕೇಟ್ ದುಡ್ಡು ಕೊಟ್ಟರೆ ಸರ್ಟಿಫಿಕೇಟ್ ಬರ್ತದಲ್ಲ, ಅಂಥ ಸರ್ಟಿಫಿಕೇಟ್ಗಳು ತೊಗೊಂಬಂದು ಇವತ್ತು ಇಂಥ ಕೆಲಸ ಮಾಡುವಂಥ ಅಯೋಗ್ಯ ಅಂತ ಹೇಳ್ಬೇಕು. ಇಂಥ ಅಯೋಗ್ಯರು ಇವರೊಬ್ಬರೇ ಅಲ್ಲ, ಇಂಥ ಅಯೋಗ್ಯರು ಭಾಳಷ್ಟು ಜನ ಇದ್ದಾರೆ. ಇಂಥ ಅಯೋಗ್ಯರು ಭಾಳಷ್ಟು ಜನ ಇದ್ದಾರೆ. ಇವತ್ತು ಮಗು, ಮೊನ್ನೆ ಮಂತ್ರಿಗಳೆಲ್ಲೋ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಮಗುವನ್ನ ಅಡ್ಡ ಇಟ್ಕೊಂಡು ರಾಜಕಾರಣ ಮಾಡ್ತಾರೆ ಅಂತ. ನನಗೇನು ಅಂಥ ಪರಿಸ್ಥಿತಿ ಇಲ್ಲ. ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ನನಗೆ 2 ಬಾರಿ ಅವಕಾಶ ಕೊಟ್ಟಿದ್ದಾರೆ. 10 ವರ್ಷಗಳು ಬಹಳ ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿ, ಪರಿಣಾಮಕಾರಿಯಾಗಿ ನಾನು ಕೆಲಸ ಮಾಡಿದ್ದೇನೆ. ನಾನು ನನ್ನ ಒಂದು ಪಕ್ಷ ಇದೆ, ನನಗೆ ಒಂದು ಚಿಹ್ನೆ ಇದೆ, ನಮ್ಮದೇ ಆದಂಥ ನಮ್ಮ ಪಕ್ಷದ ಮುಖಂಡರಿದ್ದಾರೆ, ನಮಗೆ ನಮ್ಮ ಕಾರ್ಯಕರ್ತರ ದಂಡಿದೆ. ಮಗುವನ್ನು ಅಡ್ಡ ಇಟ್ಕೊಂಡು ರಾಜಕಾರಣ ಮಾಡುವಂಥ ಪರಿಸ್ಥಿತಿ ನನಗಿಲ್ಲ. ಮಗುವನ್ನು ಅಡ್ಡ ಇಟ್ಕೊಂಡು ರಾಜಕಾರಣ ಮಾಡುವಂಥ ಪರಿಸ್ಥಿತಿ ಇಲ್ಲ. ನಮ್ಮದೇ ಆದಂಥ ಒಂದು ಪಕ್ಷ, ಚಿಹ್ನೆ, ನಮ್ಮ ನಾಯಕರು, ನಮ್ಮ ಕಾರ್ಯಕರ್ತರ ದಂಡು, ದೊಡ್ಡ ದಂಡಿದೆ. ಸೋತಿರ್ಬೋದು. ನಾನೇನು ಈ ಪ್ರಪಂಚದಲ್ಲಿ ನಾನು ಒಬ್ಬನೇ ಸೋತಿಲ್ಲ, ಇವ್ರು ಸೋಲಿಲ್ವೇ? ಎಲ್ಲರೂ ಸೋಲ್ತಾರೆ. ಎಲ್ಲರೂ ಇಂದಿರಾ ಗಾಂಧಿನೂ ಸೋತಿದ್ದಾರೆ, ಸೋನಿಯಾ ಗಾಂಧಿನೂ ಸೋತಿದ್ದಾರೆ, ದೇವೇಗೌಡರು ಸೋತಿದ್ದಾರೆ, ಎಲ್ಲರೂ ಸೋತಿದ್ದಾರೆ. ಸಿದ್ದರಾಮಯ್ಯ ಸೋತಿಲ್ವೇ? ಎಲ್ಲರೂ ಸೋತಿದ್ದಾರೆ. ನಾವು ಸೋತಿದ್ದೀವಿ ಅಷ್ಟೇ, ಸತ್ತಿಲ್ಲ. ಆದರೆ ಮಗುನ ಅಡ್ಡ ಇಟ್ಕೊಂಡು ರಾಜಕಾರಣ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಅದು ಸರಿ ಇಲ್ಲ, ಸರಿ ಇಲ್ಲ. ನಾವು ನಮ್ಮದೇ ಆದಂಥ ಒಂದು ಪಕ್ಷ, ಚಿಹ್ನೆ, ನಮ್ಮ ದಂಡಿದೆ, ದೊಡ್ಡ ದಂಡಿದೆ, ತೊಂದರೆ ಇಲ್ಲ.